ಈ ಒಂದು S C P T S P ಅನುದಾನ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಏನು ನಾವು ಚಾಮರಾಜನಗರ ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ವಿರೋಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣಸ್ವಾಮಿ ಅಣ್ಣನವರೇ, ಚಾಮರಾಜನಗರದ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ನಮ್ಮ ಆತ್ಮೀಯ ಸ್ನೇಹಿತ ನಿರಂಜನ್ ಅಣ್ಣನವರೇ, ಮತ್ತೊಬ್ಬ ಹಿರಿಯರು ಮಾರ್ಗದರ್ಶಕರು ನಮ್ಮ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಮತ್ತು ಮಾಜಿ ಸಚಿವರಾದ ಮಹೇಶ್ ಅಣ್ಣನವರೇ, ನಮ್ಮ ಹಿರಿಯ ಮುಖಂಡರಾದ ರಾಮಚಂದ್ರ ಅಣ್ಣನವರೇ, ಬಾಲರಾಜ್ ಅಣ್ಣನವರೇ, ನಮ್ಮ ರಾಜ್ಯ ಎಸ್ ಟಿ ಮೋರ್ಚಾದ ಉಪಾಧ್ಯಕ್ಷರುಗಳಾದ ಅನಿಲ್ ಕುಮಾರ್ ಅವರೇ ಮತ್ತು ಗೋಪಾಲ್ ಕೃಷ್ಣಣ್ಣನವರೇ, ಬೆಳ್ಳಿ ಗಂಗಾಧರಣ್ಣ, ರವಿಕುಮಾರ್ ಮತ್ತು ಇಲ್ಲಿ ಎಲ್ಲ ಎಸ್ ಸಿ ಎಸ್ ಟಿ ಮೋರ್ಚಾದ ಪದಾಧಿಕಾರಿಗಳು ಮತ್ತು ಎಸ್ ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಚಂದ್ರ ಅವರು, ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಜಯಸುಂದ್ರ ಅವರು, ಎಲ್ಲ ಇರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರುಗಳು ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಹೋರಾಟದ ರೂಪುರೇಷೆ ಆಗಿ ಅತಿ ಹೆಚ್ಚಿನ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಸುಮಾರು ಬೆಳಿಗ್ಗೆ ಹತ್ತುವರೆಯಿಂದ ಈ ಸುಡು ಬಿಸಿಲಲ್ಲಿ ನೂರಾರು ಸಂಖ್ಯೆಯಲ್ಲಿ ನಮ್ಮ ಅಕ್ಕ ತಂಗಿಯರು ಭಾಗಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಸಹೋದರರೆಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಲು ಇವತ್ತು ಚಾಮರಾಜನಗರ ಕರೆಯನ್ನು ಕೊಟ್ಟಿದ್ದೇವೆ. ಏನು S C Morcha S T ಮೋರ್ಚಾದ ಮೊದಲನೇ ಹಂತದ ಒಂದು ರೂಪದಲ್ಲಿ ನಮ್ಮ ಮಹೇಶ್ ಅಣ್ಣವರು ಮತ್ತು ನಮ್ಮ ವಾದಿರಾಜ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷ ವಿಜಯೇಂದ್ರಣ್ಣವರು ಒಂದು ಹೋರಾಟ ಮಾಡಲಿಕ್ಕೆ ಕರೆ ಕೊಟ್ಟಿದ್ರು. ಆ ಒಂದು ಕರೆ ಕೊಟ್ಟಿದ್ದ ನೇತೃತ್ವದಲ್ಲಿ ಮೊದಲನೇ ಒಂದು ದಿನ ಇವತ್ತು ತುಂಬಾ ಯಶಸ್ವಿಯಾಗಿ ಹೋರಾಟ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಈ ಒಂದು ಸಿದ್ದರಾಮಯ್ಯ ಸರ್ಕಾರವರು ದಲಿತರ ಏಳಿಗೆಗಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತ ಹೇಳ್ಕೊಂತ ಬಂದ್ರು. ಏನು ಇಪ್ಪತ್ತೆರಡು ಇಪ್ಪತ್ಮೂರು ಸಾಲಿನಲ್ಲಿ ಸುಮಾರು ಹನ್ನೊಂದೂವರೆ ಸಾವಿರ ಕೋಟಿಗಳ ಹಣವನ್ನ S C P T S P ಹಣದಲ್ಲಿ ತೆಗೆದುಕೊಂಡು ಬಾಕಿಗಳಿಗೆ ಬಿಟ್ಟಿ ಬಾಕಿಗಳು ತೆಗೆದುಕೊಂಡ್ರು. ಮತ್ತು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹದಿನಾಲ್ಕೂವರೆ ಸಾವಿರ ಕೋಟಿ, ಈಗ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಕೋಟಿ ತೆಗೆದುಕೊಂಡ್ರು. ಇವತ್ತು ಈ ಒಂದು ಸರ್ಕಾರ ಬಂದಾಗಲಿಂದ ವಾಲ್ಮೀಕಿ ಸಮಾಜಕ್ಕೆ ಮತ್ತು ಏನು ನಮ್ಮ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಬಂದಿದೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ಇನ್ನೂರ ನೂರ ಎಂಬತ್ತೇಳು ಕೋಟಿಗಳ ಒಂದು ಹಣವನ್ನ ತಿಂದು ತೆಗೆದರು. ಅದಕ್ಕೆ ಕಾರಣ ಏನಂತಂದ್ರೆ ಬಳ್ಳಾರಿಯ ಒಂದು ಎಂ ಪಿ ಚುನಾವಣೆಯಲ್ಲಿ ಆ ಒಂದು ಹಣವನ್ನ ಬಳಸಿಕೊಂಡ್ರು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಸದನದಲ್ಲಿ ಸಿದ್ದರಾಮಯ್ಯನವರು ಒಪ್ಪಿಕೊಂಡ್ರು, ಸುಮಾರು ಎಂಬತ್ತೊಂಬತ್ತು ಕೋಟಿ ಹಣವನ್ನ ನಾವು ಅದರಲ್ಲಿ ಲೂಟಿಯಾಗಿದೆ, ಅದು ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತಂದೇಳಿ. ತುಮಕೂರಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಸುಮಾರು ಒಂದು ಇಪ್ಪತ್ನಾಲ್ಕು ಕೋಟಿಗಳ ಹಣವನ್ನ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ತಿಂದಾಕಿದ್ರು. ಅದೇ ರೀತಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿರ್ತಕ್ಕಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಈ ರೀತಿ ಫಲಾನುಭವಿಗಳು ಕೊಡದೆ ಬರೀ ಅಧಿಕಾರಿಗಳೇ ತಿಂದಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಕೊಪ್ಪಳದಲ್ಲಿ ವಾಲ್ಮೀಕಿ ಸಮಾಜ ಹುಡುಗರನ್ನ, ಏನು ಗವಿಸಿದ್ದಪ್ಪ ಅಂತ ಒಬ್ಬ ಹುಡುಗರನ್ನ ನಡು ರಸ್ತೆಯಲ್ಲೇ ಒಬ್ಬ ಸಾದಿಕು ಮತ್ತು ಆ ಮುಸ್ಲಿಂ ಸಾಚರು ನಡು ಅಗಲ ಅಗಲತ್ತು ಮತ್ತು ರಾತ್ರಿ ಅಗಲತ್ತು ವಾರ್ನು ಮಾಡಿ ರಾತ್ರಿ ಸುಮಾರು ಏಳು ಸಂಜೆಯಲ್ಲಿ ಕಡ್ದು ಹಾಕಿದ್ರು. ಅಲ್ಲಿರ್ತಕ್ಕಂಥ ಎಸ್ ಪಿ ಯಾವುದೇ ರೀತಿಯಿಂದ ಯಾವುದೇ ಒಂದು ಕೊಲೆಗಾರರನ್ನ ಬಂಧಿಸದೆ ಅದನ್ನ ಮುಚ್ಚಕ್ಕಂತ ಕೆಲಸವನ್ನ ಅಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸರ್ಕಾರ ಮಾಡಿದ್ರು. ಇವತ್ತು ಹೇಳ್ತಾ ಹೋದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ ದಿನಾ ಬೆಳಕಾದ್ರೆ ಬರೀ ಹಗರಣದೇ ಆಗಿದೆ. ಒಂದು ಸಲ ಮೂರ್ಡ ಹಗರಣ ಆದ್ರೆ ಒಂದ್ಸಲ ವಾಲ್ಮೀಕಿ ಹಗರಣ, ಇನ್ನೊಂದ್ಸಲ ಬೋವಿ ಹಗರಣ. ಹೇಳ್ತಾ ಹೋದ್ನಪ್ಪ ಅಂದ್ರೆ ಈ ಸರ್ಕಾರ ಬಂದಾಗ್ಲಿಂದ ಸಾರ್ವಜನಿಕರಿಗಾಗಲಿ ಅಥವಾ ಜನಸಾಮಾನ್ಯಗಳಿಗೆ ಯಾರಿಗೂ ನೆಮ್ಮದಿ ಇಲ್ಲ. ಈ ಒಂದು ಹೋರಾಟದ ಮೂಲಕ ನಾವು ಒಂದು ಎಚ್ಚರಿಕೆ ಕೊಡ್ತಾ, ಏನು ಈ ಒಂದು ಅಧಿವೇಶನ ನಡೀತಿದೆ, ತಾವೆಲ್ಲ ನಮ್ಮ ಎಸ್ ಸಿ ಎಸ್ ಟಿ ಸಂಘಟನೆಗಳಾಗಿರ್ಬೋದು ಅಥವಾ ಸಮಾಜದ ಬಂಧು ಬಾಂಧವರಿರ್ಬೋದು, ತಾವೆಲ್ಲರೂ ಜನರಿಗೆ ಅರಿವು ಮೂಡಿಸುವಂತ ಒಂದು ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರವನ್ನ ಕಿತ್ತುವಂತ ಕೆಲಸ ಮಾಡಿ ಮುಂಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನು ಅಧಿಕಾರಕ್ಕೆ ನಾವು ತರಬೇಕಂತಂದೇಳಿ ಹೇಳ್ತಾ ಈ ಒಂದು ಹೋರಾಟದಲ್ಲಿ ಭಾಗಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.